ಸೂಪರ್ವೈಸರ್ ತಲೆ ಬಿಸಿ ಆಯ್ತು. ತಾವ್ ತಗೊಂಡಿರೋ ನಿರ್ಧಾರ ತಪ್ಪಾಗಿದ್ರೆ ನಮ್ಮ ಸ್ಟ್ರೀಮಿಂಗ್ ರೇಟಿಂಗ್ ಕೂಡ ಕಡಿಮೆ ಆಗಬಹುದು. ಈಗಿರೋ ಇನ್ಕಮ್ ಕಡಿಮೆ ಆದ್ರೆ ಗೇಮ್ ಕಾಂಟೆಸ್ಟ್ ಮಾಡ್ತಿರೋದು ವೇಸ್ಟ್ ಆಗುತ್ತೆ ಅಂತ ಭಯದಲ್ಲಿ ಗೇಮ್ ಕಾಂಟೆಸ್ಟ್ ಆರ್ಗನೈಸರ್ಗೆ ಕಾಲ್ ಮಾಡಿದ್ರು. ಸರ್, ಈಗ ಏನ್ ಮಾಡೋದು ಅಂತ ಗಾಬ್ರಿಲಿ ಸೂಪರ್ವೈಸರ್ ಕೇಳಿದ್ರು.
ಮಮ್ಮಿ, ನಾನ್ ಡ್ಯಾಡ್ಗೆ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸಿದ್ದೀನಿ, ಅವ್ರು ನಂಗೆ ಫ್ರೆಂಡ್ ಆಗಿರ್ತಾರೆ. ನನ್ ಡ್ಯಾಡ್ಗೆ ಏನಾದ್ರೂ ಕೇಳ್ಬೇಕು ಮಮ್ಮಿ, ಏನಂತ ಕೇಳ್ಬೇಕು ಅಂತ ಖುಷಿಯಿಂದ ಹೇಳಿದ್ಲು. Aira ಬ್ಯುಸಿ ಇರೋದ್ ನೋಡಿ, ಸರಿ ನಾನೇ ಏನಾದ್ರೂ ಕೇಳ್ತೀನಿ ಅಂತ ಅಂದ್ಕೊಂಡು ಟೈಪ್ ಮಾಡಿದ್ಲು. Dad, are you asleep ಅಂತ ಕೇಳಿದ್ಲು. ಸಿದ್ಧಾರ್ಥ್ ಕೈಯಲ್ಲಿ ಇನ್ನೂ ಫೋನ್ ಇತ್ತು. ಅವನು ಸಿಹಿ ಮೆಸೇಜ್ ನೋಡಿ ತನ್ನ ಕಣ್ಣರಳಿಸ್ದ. ಅವನ ಮುಖದಲ್ಲಿ ಕ್ವೆಶ್ಚನ್ ಮಾರ್ಕ್ ತುಂಬಿತ್ತು. ಸಿಹಿ ಶರ್ಮಾ ಅನ್ನೋ ಹುಡುಗಿ ಮೆಸೆಂಜರಲ್ಲಿ ಮೆಸೇಜ್ ಕಳಿಸ್ದಾಗ್ಲೇ ಅವನಿಗೆ ಅವಳು Aira ಮಗಳು ಅಂತ ಗೊತ್ತಾಯ್ತು. ಆದ್ರೆ ಅವಳು ಡ್ಯಾಡ್ ಅಂತ ಕರಿತಿದ್ದು ಅವನಿಗೆ ಇನ್ನಷ್ಟು ಕೋಪ ತರಿಸ್ತಿತ್ತು. ಡ್ಯಾಡ್ ಅಂತ ಕರೆಯೋಕೆ ಆ ಹುಡುಗಿಗೆ ಎಷ್ಟು ಧೈರ್ಯ, ಯಾರ ರೈಟ್ಸ್ ಕೊಟ್ಟಿದ್ದು ಅಂತ ಅವನು ಇರಿಟೇಟ್ ಆದ. ಕೂಡ್ಲೆ ಅವನು ರಿಪ್ಲೈ ಮಾಡ್ದ, I am not your father ಅಂತ ಮೆಸೇಜ್ ಟೈಪ್ ಮಾಡಿ ಸೆಂಡ್ ಬಟನ್ ಕ್ಲಿಕ್ ಮಾಡ್ದ. ಮತ್ತೆ ಸಿಹಿ ಶರ್ಮಾ ಅನ್ನೋ ಪ್ರೊಫೈಲ್ನ ಬ್ಲಾಕ್ ಮಾಡ್ದ. ಅವನಿಗೆ ಸಿಹಿ ಅಂದ್ರೆ ಇಷ್ಟ ಇರ್ಲಿಲ್ಲ. Aira ಅವಳ ಈಡಿಯಟ್ ಬಾಯ್ ಫ್ರೆಂಡ್ ಜೊತೆ ಪಡೆದಿದ್ದ ಆ ಮಗುನ ಯಾವುದೇ ಕಾರಣಕ್ಕೂ ಅವನು ತನ್ ಮಗಳು ಅಂತ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಈವನ್ Aira ಅವನ್ನ ಇಷ್ಟಪಟ್ರು ಕೂಡ ಅವನು ಆ ಹುಡುಗಿನ ಒಪ್ಕೊಳ್ಳೋಕೆ ರೆಡಿ ಇರ್ಲಿಲ್ಲ. ಪಾಪ ಸಿದ್ಧಾರ್ಥ್, Aira ಬಾಯ್ ಫ್ರೆಂಡ್ ಮತ್ತೆ ಸಿಹಿಯ idiot dad none other than Siddharth Bharadwaj ಅಂತ ಅವನಿಗೆ ಹೇಗೆ ಗೊತ್ತಿರತ್ತೆ? ಸಿಹಿ ತನ್ನ ಫೋನ್ಗೆ ಬಂದ ಮೆಸೇಜ್ನ ಕಣ್ಣರಳಿಸಿ ನೋಡಿದ್ಲು. I am not your father ಅಂತ ಸಿದ್ಧಾರ್ಥ್ ಕಳ್ಸಿದ ಮೆಸೇಜ್ ನೋಡಿ ಅವಳು ನಕ್ಳು. ಆಮೇಲೆ ನಗ್ತಾನೆ, ನೀವ್ ನನ್ ತಂದೆ ಆಗೋಕೆ ಇಷ್ಟ ಪಡಲ್ವಾ ಡ್ಯಾಡ್ ಅಂತ ಮತ್ತೊಂದು ಮೆಸೇಜ್ ಕಳ್ಸಿದ್ಲು. ಆದ್ರೆ ಆ ಮೆಸೇಜ್ ರೆಡ್ ಮಾರ್ಕಲ್ಲಿತ್ತು, ಅದು ಸೆಂಡ್ ಆಗಿರ್ಲಿಲ್ಲ. ಅವಳು ಮತ್ತೆ ಮತ್ತೆ ಚೆಕ್ ಮಾಡಿದ್ಲು, ಬಟ್ ಅವಳು ಯಾವುದೇ ಮೆಸೇಜ್ ಸಿದ್ಧಾರ್ಥ್ಗೆ ರೀಚ್ ಆಗ್ಲಿಲ್ಲ. ಸಿಹಿ ತನ್ನ ಫೋನ್ ಜೊತೆ Aira ಬೆಡ್ ಮೇಲೆ ಜಂಪ್ ಮಾಡಿದ್ಲು. ಡಲ್ ವಾಯ್ಸಲ್ಲಿ, ಮಾಮ್ ಇದೇನಾಯ್ತು ನೋಡು ಪ್ಲೀಸ್, ಡ್ಯಾಡ್ಗೆ ನಾನ್ ಮೆಸೇಜ್ ಹೋಗ್ತಿಲ್ಲ, ಪ್ಲೀಸ್ ನೋಡಿ ಹೇಳು ಮಮ್ಮಿ ಅಂತ Aira ಕೈ ಹಿಡಿದು ಎಳೆದ್ಲು. ಸಿಹಿ ಕೈಯಲ್ಲಿದ್ದ ಫೋನ್ ಎತ್ಕೊಂಡು ಲೇಜಿಯಾಗಿ ಕಣ್ಣಾಡ್ಸಿದ್ಲು. ಆಮೇಲೆ ಫನ್ನಿಯಾಗಿ Aira ಅಂದ್ಲು, ನಿನ್ ಡ್ಯಾಡ್ ನಿನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಅವಳ ಫೋನ್ನ ವಾಪಸ್ ಕೊಟ್ಲು. ಮಮ್ಮಿ, ನಾನು ಎಷ್ಟು ಮುದ್ದಾಗಿದ್ದೀನಿ, ನನ್ ವಾಯ್ಸ್ ಎಷ್ಟು ಸುಂದರವಾಗಿದೆ, ಆದ್ರೂ ಡ್ಯಾಡ್ ಯಾಕೆ ನನ್ನ ಬ್ಲಾಕ್ ಮಾಡಿದ್ರು ಅಂತ ಅಳು ಮುಖ ಮಾಡ್ಕೊಂಡು ಕೇಳಿದ್ಲು. Aira ಆ ಕಳಿಸ್ತಾ, ನೀನ್ ಅವ್ರನ್ನ ಡ್ಯಾಡ್ ಅಂತ ಕರೆದಿದ್ದಕ್ಕೆ ನಿಂಗೆ ಪನಿಷ್ಮೆಂಟ್ ಅಂತ ಹೇಳಿ ಕಣ್ಮುಚ್ಚಿದ್ಲು. ಸಿಹಿ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಅವಳು ಇನ್ನೇನ್ ಅಳ್ತಾಳೇನೋ ಅನ್ನೋ ಹಾಗೆ ಅವಳ ಮುದ್ದು ಮುಖ ದುಃಖದಿಂದ ಊದ್ಕೊಂಡಿತ್ತು. ಕೆಂಪು ತುಟಿಗಳು ಸ್ವಲ್ಪ ಮುಂದೆ ಬಂದಿದ್ವು. ಅವಳು ಬೇಜಾರಿಂದ ಸೆಲ್ ಫೋನ್ ದೂರದಲ್ಲಿ ಎಸೆದ್ಲು. ತಾಯಿನ ಗಟ್ಟಿಯಾಗಿ ತಪ್ಕೊಂಡು ಮಲಗಿದ್ಲು. ಸ್ಟುಪಿಡ್ ಡ್ಯಾಡ್, ನೀನ್ ಈಡಿಯಟ್, ಇನ್ಯಾವತ್ತೂ ನಾನ್ ನಿಮ್ಮನ್ನ ಇಷ್ಟ ಪಡೋದೇ ಇಲ್ಲ ಅಂತ ತುಂಬಾ ಬೇಸರದಿಂದ ಹೇಳಿದ್ಲು.
ಆ ರಾತ್ರಿ ನಿದ್ದೆ ಇಲ್ಲದೆ ಒದ್ದಾಡ್ತಿದ್ದವರು ಒಬ್ರಿದ್ರು. ಅವಳು ಡಾಕ್ಟರ್ ಚೇತನ. ಸಿದ್ಧಾರ್ಥ್ ಮನೆಯಿಂದ ಅವಳನ್ನ ಆಚೆ ಹಾಕಿದ್ರು. ಅಷ್ಟು ದೊಡ್ಡ ಇನ್ಸಲ್ಟ್ನ ಅವಳು ಹೇಗ್ ಸಹಿಸ್ಕೋತಾಳೆ ಅಂತ ತುಂಬಾ ಹೊತ್ತು ನಿದ್ದೆ ಇಲ್ಲದೆ ಒದ್ದಾಡ್ತಿದ್ದ ಡಾಕ್ಟರ್ ಚೇತನ ತನ್ನ ಸೆಲ್ ಫೋನ್ ಎತ್ಕೊಂಡ್ಲು. ಅವಳು ತನ್ನ ಪ್ರೊಫೈಲ್ ಪೇಜ್ನ ಸ್ಕ್ರಾಲ್ ಮಾಡ್ತಿರೋವಾಗ ಸಡನ್ ಆಗಿ ಟೂ ಡೇಸ್ ಟ್ರೆಂಡಿಂಗ್ ನ್ಯೂಸ್ ಅಂತ ಲೈವ್ ಸ್ಟ್ರೀಮಿಂಗ್ ಕಂಪನಿ ಹಾಕಿರೋ ಮೆಸೇಜ್ ಕಾಣಿಸಿದ್ವು. ಅವಳು ಕ್ಯಾಶುವಲ್ ಆಗಿ ಅದನ್ನ ಓಪನ್ ಮಾಡಿದ್ಲು. ಅಲ್ಲಿ ಸ್ವೀಟ್ ಪ್ರಿನ್ಸೆಸ್ ಅನ್ನೋ ಐದು ವರ್ಷದ ಮಗುವಿನ ಬಗ್ಗೆ ಬರ್ದಿದ್ರು. ಫೈನಲಿ ಆ ನ್ಯೂಸ್ ಎಂಡಲ್ಲಿ ಒಂದು ಬ್ಲರ್ ಫೋಟೋ ಇತ್ತು. ಅವಳ ನ್ಯೂಸ್ ಓದಿ ಇನ್ನೇನ್ ಬ್ಯಾಕ್ ಪೇಜಿಗೆ ಬರ್ಬೇಕು ಅಂದ್ಕೊಂಡಿದ್ಲು. ಸಡನ್ ಆಗಿ ಅವಳ ಕಣ್ಣಿಗೆ ಆ ಪುಟ್ಟ ಹುಡುಗಿ ಫೋಟೋ ಕಾಣಿಸ್ತು. ಅವಳು ನಂಬೋಕಾಗ್ದೆ ಮತ್ತೊಮ್ಮೆ ಆ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ಲು. ಎಸ್, ಆ ಫೋಟೋ ಬೇರೆ ಯಾರ್ದು ಅಲ್ಲ, ಅದು ರೋಹನ್ದು. ಚೇತನ ರೋಹನ್ ಬಗ್ಗೆ ಹೆಚ್ಚಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ರೋಹನ್ ತುಂಬಾ ಮುದ್ದಾದ ಪುಟ್ಟ ಮಗು, ಅವನನ್ನ ನಿರಾಕರಿಸೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅವನು ತಾಯಿ ಇಲ್ದೆ ಬೆಳ್ದಿರೋ ತಪ್ಪಲಿ ಹುಡುಗ. ಒಂದ್ ವೇಳೆ ತಾನು ಸಿದ್ಧಾರ್ಥ್ನ ಮದುವೆ ಆದ್ರೆ ತಮ್ಗೆ ಮಕ್ಕಳಾಗತ್ತೆ. ಅಷ್ಟ್ರಲ್ಲಿ ರೋಹನ್ ಬೆಳ್ದಿರ್ತಾನೆ, ಆಮೇಲೆ ರೋಹನ್ನ ದೂರ ಕಳಿಸಬಹುದು ಅಂತ ಮುಂದಾಲೋಚನೆಯಲ್ಲಿ ನಕ್ಕಳು ಚೇತನ. ಚೇತನ ಇಲ್ಲಿವರೆಗೂ ನೋಡಿದ ಮಕ್ಕಳಲ್ಲಿ ರೋಹನ್ ತುಂಬಾ ಸುಂದರವಾಗಿದ್ದ. ಅವನನ್ನ ಕೆಟ್ಟದಾಗಿ ನಡೆಸ್ಕೊಳ್ಳೋಕೆ ಅವಳಿಂದಲೂ ಸಾಧ್ಯ ಇರ್ಲಿಲ್ಲ. ಅವನು ತನ್ನ ತಂದೆ ಗುಣನೇ ಹೊಂದಿದ್ದ. ತಂದೆ ಹಾಗೆ ನೇರ ನೋಟ, ಅದೇ ವಾಕಿಂಗ್ ಸ್ಟೈಲ್ ಅವನಲ್ಲಿ ಸಿದ್ಧಾರ್ಥಿಂದ ಬಂದ ಗುಣ. ಆ ಫೋಟೋದಲ್ಲಿ ಅವನು ವಿಗ್ ಹಾಕೊಂಡಿರ್ಬೇಕು, ಹಾಗಾಗಿ ಪುಟ್ಟ ಜಡೆ ಹಾಕೊಂಡಿರೋ ಹಾಗೆ ಕಾಣ್ತಿದೆ ಅಂತ ಅಂದ್ಕೊಂಡ ಚೇತನ ಆ ಲೈವ್ ಸ್ಟ್ರೀಮಿಂಗ್ ನ್ಯೂಸ್ನ ಕಂಪ್ಲೀಟ್ ಆಗಿ ಮತ್ತೆ ಓದಿದ್ಲು. ಅವಳಿಗೆ ಎಲ್ಲಾ ವಿಷಯ ಕ್ಲಿಯರ್ ಆಗಿ ಅರ್ಥ ಆಯ್ತು. ಆ ಪುಟ್ಟ ಲೈವ್ ಸ್ಟ್ರೀಮರ್ ರೋಹನ್ ಒಳ್ಳೆ ಗೇಮರ್ ಅಂತ ಅವಳು ಅಂದ್ಕೊಂಡ್ಲು. ಈಗ ಸ್ವಲ್ಪ ದಿನದ ಹಿಂದೆ ರೋಹನ್ ಸ್ಟಡೀಸ್ ಅಲ್ಲಿ ಡಲ್ ಆಗಿದ್ದ. ಅವನ್ ಸ್ಕೂಲ್ಗೆ ಹೋಗೋದನ್ನ ನಿಲ್ಸಿದ್ದ. ಅವನ್ ಬ್ರೈನ್ ಮೊದ್ಲಿನ ಹಾಗೆ ಕೆಲ್ಸ ಮಾಡಲ್ಲ ಅನ್ನೋ ಗಾಸಿಪ್ ಹರಿದಾಡ್ತಿತ್ತು. ಮೋಸ್ಟ್ಲಿ ಅದೇ ಕಾರಣಕ್ಕೆ ಈ ಗೇಮಿಂಗ್ ಇರ್ಬೇಕು ಅಂತ ಚೇತನ ಊಹಿಸಿದ್ಲು. ಮೋಸ್ಟ್ಲಿ ರೋಹನ್ ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಗೇಮ್ ಆಡ್ತಿರೋದು ಸಿದ್ಧಾರ್ಥ್ಗೆ ಗೊತ್ತಿಲ್ಲ ಅನ್ಸುತ್ತೆ. ಒಂದ್ ವೇಳೆ ಗೊತ್ತಿದ್ರೆ ಸಿದ್ಧಾರ್ಥ್ ರೋಹನ್ಗೆ ಆನ್ಲೈನ್ ಗೇಮ್ ಆಡೋಕೆ ಬಿಡೋಕೆ ಚಾನ್ಸೇ ಇಲ್ಲ. ಖಂಡಿತ ರೋಹನ್ ಈ ವಿಷಯನ ಸಿದ್ಧಾರ್ಥ್ ಹತ್ರ ಮುಚ್ಚಿಟ್ಟಿರ್ತಾನೆ ಅಂತ ಚೇತನ ಫಿಕ್ಸ್ ಆದ್ಲು. ರೋಹನ್ ಡ್ಯುಯಲ್ ಕ್ಯಾರೆಕ್ಟರ್ ಬಗ್ಗೆ ಚೇತನಾಗೂ ಗೊತ್ತಿತ್ತು. ಅವಳಿಗೆ ಈಗ ರೋಹನ್ ಬಗ್ಗೆ ಒಂದು ಕ್ಲಾರಿಟಿ ಬಂತು. ಅವನ್ ಈ ರೀತಿ ಹುಡುಗಿ ಹಾಗೆ ಆಡೋದು ಗೇಮ್ ಆಡೋದಕ್ಕೋಸ್ಕರ. ಅವನ್ ಹುಡುಗಿಯಾಗಿ ಆನ್ಲೈನ್ ಗೇಮ್ ಆಡಿದ್ರೆ ಯಾರಿಗೂ ಅನುಮಾನ ಬರಲ್ಲ ಅಂತ ಅಂದ್ಕೊಂಡು ಹೀಗ್ ಮಾಡಿರ್ತಾನೆ ಅಂತ ಅವಳು ಅರ್ಥ ಮಾಡ್ಕೊಂಡ್ಲು. ಚೇತನ ಕಣ್ಣು ಬ್ರೈಟ್ ಆದ್ವು. ಮತ್ತೆ ಅವಳ ಮುಖದಲ್ಲಿ ಮುಗುಳ್ನಗು ಇತ್ತು. ಮಾರ್ನಿಂಗ್ ಬೇಗ ಎದ್ದ ಡಾಕ್ಟರ್ ಚೇತನ ಸಿದ್ಧಾರ್ಥ್ ಭರದ್ವಾಜ್ನ ಮೀಟ್ ಮಾಡೋದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಮಾಡೋದನ್ನ ಬಿಟ್ಟು ಸಂಕೀರ್ಣ ವಿಲ್ಲಾ ಕಡೆ ಕಾರು ಓಡಿಸಿದ್ಲು. ವಿಲ್ಲಾ ಗೇಟಲ್ಲೇ ಸೆಕ್ಯೂರಿಟಿ ಗಾರ್ಡ್ ಅವಳನ್ನ ತಡೆದ್ರು. ಮೇಡಮ್, ನಿಮ್ಗೆ ಅಪಾಯಿಂಟ್ಮೆಂಟ್ ಇದೆಯಾ ಅಂತ ಕೇಳ್ದ. ಅವಳು ಶಾಕ್ ಆದ್ಲು. ತನ್ ಕಡೆ ಬೆರಳು ಮಾಡಿ ತೋರಿಸ್ತಾ, ಏನು ಅಪಾಯಿಂಟ್ಮೆಂಟಾ? ನನಗೆ ಅಪಾಯಿಂಟ್ಮೆಂಟ್ ತಗೊಳಕ್ ಹೇಳ್ತಿದ್ರ? ನನ್ ಯಾರು ಅಂತ ಗೊತ್ತಿಲ್ವಾ? ನೀವ್ ಯಾರು ಹೊಸಬ್ರಲ್ಲ, ಎಲ್ರಿಗೂ ನನ್ ಪರಿಚಯ ಚೆನ್ನಾಗೇ ಇದೆ.
ಅಂತ ಸಿಟ್ಟಿಂದ ಹೇಳಿದ್ಲು. ಸೆಕ್ಯೂರಿಟಿ ಗಾರ್ಡ್ ಸ್ಟ್ರಿಕ್ಟ್ ಆಗಿ ಹೇಳ್ದ, ನೋ, ಅಪಾಯಿಂಟ್ಮೆಂಟ್ ಇಲ್ಲದೆ ಯಾರನ್ನೂ ಬಿಡೋಕ್ಕಾಗಲ್ಲ. ಯಾಕೆ ಅಂತ ಅವಳು ಹುಪ್ಪುಗಂಟಿಕೆ ಕೇಳಿದ್ಲು. ನಾವೇನೂ ಹೇಳೋಕ್ ಸಾಧ್ಯ ಇಲ್ಲ, ಸಿದ್ಧಾರ್ಥ್ ಸರ್ ನಿಮ್ಮನ್ನ ಒಳಗಡೆ ಬಿಡಬೇಡಿ ಅಂದಿದ್ದಾರೆ. ನೀವ್ ನಿಜವಾಗ್ಲೂ ಒಳಗಡೆ ಹೋಗ್ಬೇಕು ಅಂದ್ರೆ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಸೆಕ್ಯೂರಿಟಿ ಅವನು ಹೇಳ್ದ. ನಾನ್ ಈಗ್ಲೇ ಸಿದ್ಧಾರ್ಥ್ ಸರ್ಗೆ ಫೋನ್ ಮಾಡ್ತೀನಿ, ನೀವ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರಬಹುದು ಅಂತ ಹೇಳಿ ಫೋನ್ ಎತ್ಕೊಂಡ್ಲು. ಸಿದ್ಧಾರ್ಥ್ ಪ್ರೈವೇಟ್ ನಂಬರ್ಗೆ ಫೋನ್ ಮಾಡಿದ್ಲು. ಸಿದ್ಧಾರ್ಥ್ ಯಾವಾಗ್ಲೂ ಎರಡು ಫೋನ್ ನಂಬರ್ ಯೂಸ್ ಮಾಡ್ತಿದ್ದ, ಒಂದು ಅಫಿಷಿಯಲ್ ಫೋನ್ ನಂಬರ್, ಇನ್ನೊಂದು ಪ್ರೈವೇಟ್ ನಂಬರ್. ಅವಳು ಫೋನ್ ಮಾಡಿದಾಗ ಆ ಕಡೆಯಿಂದ ಯಾವುದೇ ರೆಸ್ಪಾನ್ಸ್ ಬರ್ಲಿಲ್ಲ. ಒಂದ್ ಸೆಕೆಂಡ್ ಬಿಟ್ಟು, ನೀವು ಕರೆ ಮಾಡಿದ ನಂಬರ್ ಅಸ್ತಿತ್ವದಲ್ಲಿಲ್ಲ, this number does not exist ಅಂತ ಹೇಳ್ತು. ಡಸ್ not ಎಕ್ಸಿಸ್ಟಾ? What nonsense ಅಂತ ಕೋಪದಲ್ಲಿ ಕಿರ್ಚಿದ್ಲು. ಅವಳಿನ್ ಮುಂದೆ ಸಿದ್ಧಾರ್ಥ್ನ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಇರ್ತಿರ್ಲಿಲ್ಲ. ತನ್ನ ನಂಬರ್ ಅವನು ಬ್ಲಾಕ್ ಮಾಡಿರ್ತಾನಾ ಅಂತ ಅವಳ ಮನ್ಸಲ್ಲೇ ಒಂದು ಪ್ರಶ್ನೆ ಹುಟ್ಕೊಳ್ತು. ಕೋಪದಿಂದ ಅವಳು ಕಾರ್ ಸ್ಟೇರಿಂಗ್ನ ಗುದ್ದಿದ್ಲು. ಕಾರ್ನ ಅಲ್ಲೇ ಸೈಡಿಗೆ ನಿಲ್ಸ್ಕೊಂಡು ರೋಹನ್ ನಂಬರ್ಗೆ ಫೋನ್ ಮಾಡಿದ್ಲು. ಆ ಕಡೆಯಿಂದ ಸ್ಮೂತ್ ಅಂಡ್ ಕೇರಿಂಗ್ ವಾಯ್ಸಲ್ಲಿ, ಹಲೋ ಯಾರು ಅಂತ ರೋಹನ್ ಕೇಳ್ದ. ಡಾಕ್ಟರ್ ಚೇತನ ತನ್ನ ಕೋಪನ ಕಂಟ್ರೋಲ್ ಮಾಡ್ಕೊಂಡು, ಹಾಯ್ ರೋಹನ್, ನಾನು ಚೇತನ ಆಂಟಿ ಅಂತ ಅಂದ್ಲು. Chetana aunty? Sorry, it's wrong number, ನಂಗೆ ಯಾವ ಚೇತನ ಆಂಟಿನೋ ಗೊತ್ತಿಲ್ಲ ಅಂತ ಹೇಳಿ ಅವನು ಫೋನ್ ಕಟ್ ಮಾಡ್ದ. ಬೀಪ್ ಬೀಪ್ ಸೌಂಡ್ ಮಾತ್ರ ಕೇಳಿಸ್ತಿತ್ತು. ಅವಳ ಫೇಸ್ ಗೋಸ್ಟ್ ಫೇಸ್ ಹಾಗೆ ಭಯಾನಕವಾಗಿತ್ತು. ರೋಹನ್ ಮೇಲೆ ಅವಳಿಗಿದ್ದ ಕನ್ಸನ್ನ ಅವನು ಉಳಿಸ್ಕೊಂಡಿರ್ಲಿಲ್ಲ. ಅವಳ ಮುಖದಲ್ಲಿ ಬ್ಯಾಡ್ ಸ್ಮೈಲ್ ಇತ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.